ನಮ್ಮ ಮುಳಬಾಗಿಲು ತಾಲೂಕಿಗೆ ಒಂದು ಆಘಾತ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು. ರಾಜಕೀಯ ಪಕ್ಷ ಯಾವುದೇ ಆಗಿದ್ರು ಕೂಡ ವ್ಯಕ್ತಿ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಬೆಳಗ್ಗೆ ಒಂದು ವಿಷಯ ಗೊತ್ತಾಗಿ ನಾನೇ ಸರ್ವಜ್ಞಗೌಡರು ಫೋನ್ ಮಾಡಿದಾಗ ತುಂಬಾ ನೋವಾಯ್ತು. ನಿನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ. ಕಾವ್ಯ ಗ್ರ್ಯಾಂಡ್ ಅಲ್ಲಿ ರಾಮಲಿಂಗಾರೆಡ್ಡಿ ಮತ್ತು ಇವರು ನೀಲಕಂಠ ಟೀ ಕಾಫಿ ಕುಡಿತಾ ಇದ್ರು. ನಿನ್ನೆ ವಿಶ್ ಮಾಡ್ಕೊಂಡು ಹೋದೆ. ಬೆಳಗ್ಗೆ ಗೊತ್ತಾಗಿ ಇವ್ರು ಇಲ್ಲಂದಾಗ ಒಂಥರ ಶಾಕ್ ಆಯ್ತು. ಸೊ ಭಗವಂತ ಭವಿಷ್ಯ ನಾನು ಒಂದೇ ಮಾತು ಕೇಳೋದು, ಇಡೀ ಕುಟುಂಬಕ್ಕೆ ಒಂದು ದುಃಖ ತಡ್ಕೊಳ್ತಕ್ಕಂಥ ಶಕ್ತಿ ಕೊಡ್ಲಿ. ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಅವರ ಒಂದು ಹೋರಾಟ, ಅವರ ಒಂದು ಪ್ಲಾನು ನಮ್ಗೆಲ್ಲ ಒಂದು ಉತ್ತೇಜನ ಕೊಡ್ತಾ ಇತ್ತು. ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ, ಅವರ ಮಾರ್ಗದರ್ಶನ ಕೂಡ ತಗೊಂತೀನಿ ಕೂಡ ಹೇಳಿದ್ದೆ. ಸಾಕಷ್ಟು ಬಾರಿ ಹೇಳಿದ್ರು, ನಿಮ್ದೇ ದಾಟಿಲಿ ವರ್ಕ್ ಮಾಡ್ತಾ ಇದ್ದೀರಿ, ಒಳ್ಳೇದಾಗ್ಲಿ ಅಂತ ಕೂಡ ಹೇಳಿದ್ರು. ಆ ಇವತ್ತು ಅವ್ರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ತಾಲೂಕು ತುಂಬಾ ದುಃಖದಲ್ಲಿದೆ. ಬಹುಶಃ ಆ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೆ, ಎಲ್ಲಾ ನಾಯಕರಿಗೆ ಆ ದುಃಖನ ತಡ್ಕೊಳತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಶಾಂತಿಗೆ, ಆತ್ಮಕ್ಕೆ ಶಾಂತಿ ಸಿಗ್ಲಿ, ಭಗವಂತ ಆ ಒಳ್ಳೇದ್ ಮಾಡ್ಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ, ಈ ದುಃಖನ ಬರ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನತೆಗೆ ಕೊಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಎಲ್ಲೋ ಒಂದ್ ಕಡೆ ರಾಜಕೀಯ ವ್ಯಕ್ತಿಗಳಿಗೆ ಒತ್ತಡಗಳು ಜಾಸ್ತಿ ಆಗಿ ಅದರಿಂದ ಈ ತರ ಏನಾದ್ರು ಸಂಭವ?
ಅಲ್ಲ, ಖಂಡಿತವಾಗ್ಲೂ ಅದು ನನಗೂ ಒಂದು ಎಲ್ಲೋ ಒಂದ್ ಕಡೆ ಅನಿಸ್ತು. ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಸಿಕ್ತಾ ಕೂಡ ಯಾಕಣ್ಣ ವೀಕ್ ಆಗ್ತಿದೆ ಅಂತ ಕೇಳಿದೆ. ಏ ಇಲ್ಲ ಇಲ್ಲ ಮಂಜು, ಚೆನ್ನಾಗಿದ್ದೀನಿ ಅಂತ ಕೂಡ ಅಂದ್ರು. ಬಹುಶಃ ಎಲ್ಲೋ ಒಂದ್ ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು, ನಮ್ ಲೈಫ್ ಸ್ಟೈಲು, ಎಷ್ಟೊತ್ತಿಗೂ ಮಲಗೋದು, ಎಷ್ಟೊತ್ತಿಗೂ ಎದ್ದೇಳೋದು, ಎಷ್ಟೊತ್ತಿಗೂ ಊಟ ಮಾಡೋದು, ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ. ಯಾಕಂದ್ರೆ ನಾವು ಕೂಡ ಅನುಭವಿಸ್ತಾ ಇದೀವಿ ಅದನ್ನ. ಬಹುಶಃ ನಿನ್ನೆ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದ್ರೆ ಅದು ಬಹುಶಃ ನಾವು ಇರ್ತಕ್ಕಂಥವ್ರೆಲ್ಲರೂ ನಾವು ಎಚ್ಚೆತ್ಕೊಬೇಕು, ಯಾವುದು ಶಾಶ್ವತ ಅಲ್ಲ ಅಂತ. ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡ್ ಸಾಯ್ತೀವಿ, ಯಾವುದು ಶಾಶ್ವತ ಅಲ್ಲ. ಆ ಖಂಡಿತವಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಗೆ ಶಾಶ್ವತ ಅಂತ ಹೇಳ್ಬೋದು. ಆ ಬಟ್ ನೀಲಕಂಠೇಗೌಡರು ಇವತ್ತಿಲ್ಲ ಅಂತಂದ್ರೆ ಅದೊಂದು ಇದು ಬಿಗ್ ಶಾಕ್ ತಾಲೂಕು. ನೀಲಕಂಠಣ್ಣವರು ಆ ಅವ್ರದೇ ಆಗ್ತಕ್ಕಂಥ ಕೆಲವು ಇದು ಮಾಡಿದ್ದಾರೆ. ಖಂಡಿತವಾಗ್ಲೂ ಯಾಕೋ ಒಂಥರ ಆ ದುಃಖ ತಡ್ಕೊಳಕ್ ಆಗ್ತಾ ಇಲ್ಲ. ಅದು ಬೆಳಗ್ಗೆನೆ ಗೊತ್ತಾಯ್ತು. ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ. ಇದರಲ್ಲಿ ನಮ್ದಲ್ಲಿ ಯಾವುದು ಪಕ್ಷ ಭೇದ ಇಲ್ಲದೆ ವ್ಯಕ್ತಿ ಪರಾತ್ಮಕ ಶಾಂತಿ ಸಿಗ್ಲಿ ಅಂತ ದೇವ್ರನ್ನ ನಾನು ಕೇಳ್ಕೊಂತೀನಿ.
ದ್ವೇಷ ರಾಜಕಾರಣ ಬೇಡ.
ಯಾವುದೇ ಕಾರಣಕ್ಕೂ ಬ- ದೇಶ ರಾಜಕಾರಣ ಬೇಡ, ಬಹುಶಃ ಖಂಡಿತವಾಗಿ ಯಾರಿಗೂ ಬೇಡ ಅದು, ಯಾರಿಗೂ ಬೇಡ.
Healthy healthy.
Healthy ಅಷ್ಟೇ, ಹೆಲ್ತಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆ ಥರ ಇಲ್ಲ. ಬೇರೆ ತಾಲೂಕು ಹೋಲಿಕೆ ಮಾಡಿದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆ ಥರ ದ್ವೇಷ ರಾಜಕಾರಣ ಇಲ್ಲ. ನಾವೆಲ್ಲ ಒಂದೇ. ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ. ಸೊ ದೇವರು ಆ ಕುಟುಂಬಕ್ಕೆ ದುಃಖ ಆ, ಪಡೋ ಶಕ್ತಿ ಕೊಡ್ಲಿ ಅಂತ ಕೇಳ್ತೀನಿ. Thank you.